The world Kannada.
Sheela Hemanth ಅವರನ್ನ ವೇದಿಕೆಯ ಮೇಲೆ ಬರ್ಮಾಡ್ಕೊಳ್ತಾ ಇದ್ದೀವಿ. uttara kannada ಶೈಲಿಯ ಜನಪದ ಗೀತೆಗೆ ಈ ಒಂದು ವೇದಿಕೆಯಲ್ಲಿ ಧ್ವನಿಯನ್ನ ಗೂಡಿಸ್ತಾ ಇದ್ದಾರೆ. ಒಂದು ಜೋರಾದ ಕೈ ಚಪ್ಪಾಳೆಯ ಮೂಲಕ ಅವರನ್ನ ವೇದಿಕೆ ಮೇಲೆ ಸ್ವಾಗತಿಸ್ತಾ ಇದ್ದೀವಿ.
ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ನೀ ಯಾವ ಕೇಳವ್ವ ನನ್ಗ, ನೀ ಯಾವ ಕೇಳವ್ವ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ? ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ನೀ ಯಾವ ಕೇಳವ್ವ ನಂಗ, ನೀ ಯಾವ ಕೇಳವ್ವ? ನೀ ಏನ ಬಂಗಾರ ಕೊಡಿಸಿ ಏನ ನನಗ ಬೆಳ್ಳಿ ಕೊಡ್ತೀಯೇ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ? Come on! Pulsar ಬೈಕ ಕೊಡಸ ಬಂಗಾರಿ ಅಂತಿದ್ದಿ, ಮೊಬೈಲ್ನಾಗ ಕರೆನ್ಸಿ ಇಲ್ಲ ಕರೆನ್ಸಿ ಹಾಕ್ಸ ಸಿಂಗಾರಿ ಅಂತಿದ್ದಿ. ಇವೆಲ್ಲ ಮಾಡಿದ್ರಿ ಇನ್ನೊಂದು ಹುಡುಗಿ ಸವಾಸನಿ ಬಿಡ್ಲಿಲ್ಲ. ಏ ಕುರ್ಸ್ಯಾಲ ಅಂತ ಶೂರನು ಅಂತ ಧೀರನು ಅಂತ ಶೂರನು ಅಂತ ಮಾಡ್ತಿದ್ದೆ ನಾದವ್ವ, ಹುಡುಗ ಮಾಡಿದ್ದೆ ನಾದವ್ವ. ಏ ಮಾವ, ನೀ ಏನ್ ದೊಡ್ಡ ಶಾರುಖ್ ಖಾನನ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ? Come on. ಪ್ರೀತಿ ಮಾಡುವಾಗ ನನ್ನ ಬಾಳ ಜೀವ ಮಾಡ್ತಿದ್ದಿ, ಮದುವೆ ಫಿಕ್ಸ್ ಆದ್ಮ್ಯಾಲ ನನ್ನ ಸೈಡ ಸರಿಸಿದಿ, ಜಾತ್ರೆಗೆ ಬಂದಾಗ ಆಕಿ ಕೈ ಹಿಡ್ದ ಹೊಂಟಿದ್ದಿ. ಏ ಕುರ್ಸ್ಯಾಲ, ಏ ಶಾರುಖ್ ಖಾನ್, ಏ ಮಾವ, ನೀವು ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ, ಹೋದರ ಹೊಕ್ಕಿನಿ, ನೀ ಯಾವ ಕೇಳವ ನನಗ, ನೀ ಯಾವ ಕೇಳವ? ನೀ ಏನ ಬಂಗಾರ ಕೊಡಿಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ? ನೀ ಏನ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ?
ಮದುವಿನ ಅಕ್ಕಿ ಅಂತ ಮಾತ ಕೊಟ್ಟಿದ್ದಿ, ಇನ್ನೊಂದು ಹುಡುಗಿಗೆ ತಾಳಿ ಕಟ್ಟಿದಿ, ಯಾರಿಗೂ ಸಿಗದಂಗ ಜಾರಿ ಹೋದಿ. ಏ ಕುರ್ಶಾಲ, ಬಾಳ ಆತ್ಮ ನಿಂದು. ಉಳಿಯೋದು ಏನ, ಸಾಯೋದು ಏನ, ಉಳಿಯೋದು ಏನ, ಸಾಯೋದು ಏನ, ಗೊತ್ತಾಗಿಲ್ಲ ಹುಡುಗ, ಗೊತ್ತಾಗಿಲ್ಲ. ನೀ ಏನ ಬಂಗಾರ ಕೊಡಿಸಿ ಏನ ನನಗ ಬೆಳ್ಳಿ ಕೊಡ್ತೀಯೇ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇ? ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ನೀ ಯಾರ ಕೇಳವ ನನಗ, ನೀ ಯಾರ ಕೇಳವ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ? ನೀ ಏನ ಬಂಗಾರ ಕೊಡ್ತೀಯೇನ ನನಗ ಬೆಳ್ಳಿ ಕೊಡ್ತೀಯೇನ? Come on, ಚಪ್ಪಾಳೆ. ಯಾರಪ್ಪ ಇಲ್ಲಿ ನನ್ ಕೇಳೋರು? ಯಾರಿದ್ದೀರಾ ನನ್ ಕೇಳೋರು? ಏ ಕುರ್ಶಾಲ, ಶಾರುಖ್ ಖಾನ್, thank you.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.